ಇಂದು ವಿಶ್ವ ಕ್ಯಾನ್ಸರ್ ದಿನಾಚರಣೆ ಹಿನ್ನೆಲೆ ಜಾಗೃತಿ ಜಾಥಾ ನಡೆಸಲಾಗಿದೆ. Bangalore ಇನ ಕಂಠೀರವ ಕ್ರೀಡಾಂಗಣದಲ್ಲಿ ಜಾಗೃತಿ ಜಾಥಾ. ಸೊ ಕಂಠೀರವ ಕ್ರೀಡಾಂಗಣದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿದ್ರು. ಕ್ಯಾನ್ಸರ್ ಜಾಗೃತಿ ಜಾಥಾವನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಸರ್ಜಿಕಲ್ ಸೊಸೈಟಿ ಆಫ್ Bangalore ವತಿಯಿಂದ ನಡೆಸಲಾಗಿರುವಂತಹ ಒಂದು ಜಾಥಾ ಇದು. ಇನ್ನು ಕಾರ್ಯಕ್ರಮದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭಾಗವಹಿಸಿದ್ರು ಈ ಒಂದು ಜಾಥಾದಲ್ಲಿ. ಹಾಗೇನೆ ನಟ ಪ್ರೇಮ್, ಅಭಿಜಿತ್, ವಿನಯ್ ರಾಜ್ಕುಮಾರ್, ನಟಿ ಕಾರುಣ್ಯ ರಾಮ್ ಸೇರಿ ಹಲವರು ಭಾಗಿಯಾಗಿದ್ದರು. ಸೊ ಇದು can walk two thousand twenty four ನೀವೀಗ ನೋಡ್ತಾ ಇದ್ರೆ ಕಂಠೀರವ ಕ್ರೀಡಾಂಗಣದಲ್ಲಿ ಹಲವಾರು ಯುವಕರು, ಈ ಒಂದು ಯುವಕ ಯುವತಿಯರು ಈ ಒಂದು ಜಾಥಾದಲ್ಲಿ ಭಾಗವಹಿಸಿದ್ದಾರೆ.
Heard from him. Welcome him here for supporting this cause. Everybody, put your hands together. Please welcome and all celebrities as well here. Rashid.
S, ನಮ್ಮ ಒಂದು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನೆನಪಿರ್ಲಿ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲೇಬೇಕು. ಸೊ ಈ ಒಂದು ಕಾರ್ಯಕ್ರಮನ ಇದೀಗ ನಾವು ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದೀವಿ. ಸೊ ಪಟ್ ಅಂತ ಹೇಳಿ ಶುರು ಮಾಡ್ಬಿಡೋಣ. ಎಲ್ರು ಸ್ವಲ್ಪ ಎನರ್ಜಿ ತೋರಿಸ್ರಿ ನೋಡೋಣ. ಕಮಾನ್.
Rajshekhar Jaka that we just uh, heard from him.